ನಮಸ್ತೆ ಎಲ್ರಿಗೂ. ಗಣಪತಿ ಹಬ್ಬ ಬಂದಾಗ ಗಣಪತಿ ಪೂಜೆ ಮಾಡಿಬಿಟ್ಟು, ಗಣನಾಯಕನ ಪೂಜೆ ಮಾಡಿಬಿಟ್ಟು, ಎಲ್ಲ ಕೆಲಸಗಳು ನಿರ್ವಿಘ್ನ ನೆರವೇರಲಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಅದೇ ದಿನ ಸಂಜೆ ವಿಸರ್ಜನೆ ಮಾಡ್ತಾರೆ ಅಲ್ವಾ. ಆಮೇಲೆ ಕೆಲವು ಕಡೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಗಣಪತಿ ಇಟ್ಬಿಟ್ಟು ಮತ್ತೆ ಏನು ಮಾಡ್ತಾರೆ ಅದನ್ನು ಅಂದರೆ ಒಂದು ಏಳು ದಿನನೋ ಅಥವಾ ಒಂದು ತಿಂಗಳು ಈ ಥರ ಎಲ್ಲ ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿಟ್ಟು ವಿಸರ್ಜನೆ ಮಾಡ್ತಾರೆ, ಹೌದಲ್ವ? ಎಲ್ಲರೂ ಗಣಪತಿ ತರುವುದು, ಇಡುವುದು, ಸ್ವಾಗತಿಸುವುದು ಮತ್ತು ವಿಸರ್ಜನೆ ಮಾಡುವುದು ಎಲ್ಲ ಸಂಭ್ರಮದಲ್ಲಿ ಭಾಗವಹಿಸಿರ್ತಾರೆ. ಆದರೆ ಗಣಪತಿ ವಿಸರ್ಜನೆ ಮಾಡೋದ್ರಲ್ಲಿ ಎಷ್ಟು ಅರ್ಥ ಇದೆ ಗೊತ್ತೇನ್ರೋ ಅಂತ ನಮ್ಮ ಗುರುಗಳು ಒಂದ್ಸರಿ ಹೇಳಿದ್ರು ನಮಗೆ. ಅದನ್ನು ಕುರಿತು ನನಗೆ ತುಂಬ ಕುತೂಹಲ ಇತ್ತು. ಯಾಕಂದರೆ ನಾನು ಎಷ್ಟೋ ಸಲ ಹೇಳಿದ್ದೆ, ನಮ್ಮ ಗುರುಗಳು ಹೇಳಿದ್ದು, ಗಣಪತಿ ಅನ್ನುವುದು ಮೊದಲ ಪ್ಲಾಸ್ಟಿಕ್ ಸರ್ಜರಿಯ ಸಾಂಕೇತಿಕ ಉದಾಹರಣೆ ಆಗಿತ್ತು ಪುರಾಣದಲ್ಲಿ ಅಂತ ಹೇಳಿದ್ದೆ. ಅದು ಆನೆಯ ತಲೆಯನ್ನು ಕತ್ತರಿಸಿ ಇಟ್ಟಿದ್ದು ಕತೆ ಎಲ್ಲರಿಗೂ ಗೊತ್ತಲ್ಲ ನಿಮಗೆ. ಹಾಗಾಗಿ ಅದನ್ನ ಒಂದು ಬ್ಲಾಗಲ್ಲಿ ಕೂಡ ಮಾತಾಡಿದ್ದೆ ಅನ್ಸುತ್ತೆ ನಾನು. ಈಗ ನಮ್ಮ ಗುರುಗಳು ಹೇಳಿದ ಗಣಪತಿ ವಿಸರ್ಜನೆಯ ಒಳಗಿನ ಅಂತರಾರ್ಥವನ್ನು ನೋಡೋಣ. ಈಗ ಗಣಪತಿ ಅಂತ ಬಂದಾಗ ನಾವು ಚಿಕ್ಕಂದಿನಲ್ಲಿ ಒಂದು ಪದ್ಯ ಹೇಳ್ತಿದ್ವಿ. ಗಣೇಶ ಬಂದ, ಕಾಯಿ ಕಡುಬು ತಿಂದ, ದೊಡ್ಡ ಕೆರೆಯಲ್ಲಿ ಬಿದ್ದ, ಚಿಕ್ಕ ಕೆರೆಯಲ್ಲಿದ್ದ ಅಂತ, ಹೌದಾ? ನೋಡಿ ಎಷ್ಟು ಸಂಕೇತ ರೂಪದಲ್ಲಿದೆ ಅಂತ. ಪ್ರತಿ ವರ್ಷ ಭಾದ್ರಪದ ಶುಕ್ಲ ಚತುರ್ಥಿಯಂದು ಬರ್ತಾರೆ, ಬಂದ್ಬಿಟ್ಟು ವಿಸರ್ಜನೆಗೊಳಗಾಗ್ತಾರೆ, ಹೌದಾ? ದೊಡ್ಡ ಕೆರೆಯಲ್ಲಿ ಬಿದ್ದು ಚಿಕ್ಕ ಕೆರೆಯಲ್ಲಿ ಏಳೋದು. ಆ ದೊಡ್ಡ ಕೆರೆ ಅಂದರೆ ಏನಪ್ಪ ಅಂದರೆ ಈ ಮಾಯೆ, ಭೂಮಿಯ ಮರ್ತ್ಯಲೋಕದ ಮಾಯೆ, ಅದರೊಳಗೆ ನಾವು ದೊಡ್ಡ ಕೆರೆ ಅಂತೀವಿ. ಚಿಕ್ಕ ಕೆರೆ ಅಂತ ಹೇಳಿದ್ರೆ ನಾವು ಪುನಃ ವಿವೇಚನೆಯನ್ನು ಪಡೆಯೋದು ಅಂತ ನಮ್ಮ ಗುರುಗಳು ಹೇಳಿದ್ರು. ಹೇಗೆ ಅದು ಅಂದರೆ, ಗಣೇಶನ ತಾಯಿ ಗೊತ್ತಲ್ಲ ಪಾರ್ವತಿ, ಗಣೇಶನಿಗೆ ಸಿದ್ಧಿ ಮತ್ತು ಬುದ್ಧಿ ಅನ್ನುವ ಎರಡು ಹೆಣ್ಣು ಮಕ್ಕಳನ್ನು ತಂದು ಸಂಕೇತ ರೂಪದಲ್ಲಿ ಮದುವೆ ಮಾಡಿದ್ರು ಅಂತ ಇದೆ. ಸಿದ್ಧಿ ಬುದ್ಧಿ ಪ್ರದೇವಿ, ಭಕ್ತಿ ಮುಕ್ತಿ ಪ್ರದಾಯಿನಿ, ಮಂತ್ರಮೂರ್ತಿ ಸದಾದೇವಿ, ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಬರುತ್ತೆ, ಹೌದಾ? ಅದೇ ಆ ಸಿದ್ಧಿ ಬುದ್ಧಿ ಅನ್ನೋದು ಸಂಕೇತ ರೂಪದಲ್ಲಿರುತ್ತೆ. ಗಣೇಶ ಈ ಕೆರೆಯಲ್ಲಿ ಬೀಳುವುದು ಅಥವಾ ವಿಸರ್ಜಿಸುವುದು ನೀರಿನಲ್ಲಲ್ವ. ಮಣ್ಣಿನಿಂದ ಮಾಡಿದ ಕಾಯ ಏನಿದೆ ಅಂದರೆ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತೆ ಅನ್ನೋದು ಮತ್ತೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಲ್ವಾ? ಒಂದು ಜೊತೆಯಲ್ಲಿ ನಮ್ಮ ಜೊತೆ ಬಂದಿರ್ತಾರಲ್ಲ ವಿಸರ್ಜನೆಗೆ, ಜಗತ್ತಿನ ಜನಗಳು, ವಿವಿಧ ರೂಪದ ಮಾಯೆಗೆ ಒಳಪಟ್ಟವರು, ಅವರು ನಮ್ಮನ್ನ ಹೇಗೆ ನೆನಪಿಟ್ಟುಕೊಂಡಿರ್ತಾರೆ ಅನ್ನೋದು ಮುಖ್ಯವಾಗಿರುತ್ತೆ. ಅದನ್ನೇ ನಮ್ಮ ಗುರುಗಳು ಹೇಳಿದರು. ಮಾಯೆಗೆ ಒಳಪಟ್ಟ ಶರೀರ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತೆ, ನಮ್ದು ಏನಿದ್ರು ಹೋಗುವುದು ಬರುವುದು ನೆನ್ಪಿಟ್ಕೊಳ್ಳಿ. ಆ ದೊಡ್ಡ ಕೆರೆಯಲ್ಲಿ ಬೀಳುವುದು, ಆಮೇಲೆ ಚಿಕ್ಕ ಕೆರೆಯಲ್ಲಿ ಏಳುವುದು. ಅಂದ್ರೆ ಕೈಲಾಸದಿಂದ ಬಂದಿದ್ದೆ, ಎಂಥ ಪವಿತ್ರ ಸ್ಥಳದಿಂದ ಬಂದಿದ್ದೆ ಅಂತ ಹೇಳಿ ವಿಸರ್ಜನೆಗೊಳಗಾಗುವಾಗ ನೆನಪು ಮಾಡಿಕೊಂಡು ಆ ಚಿಕ್ಕ ಕೆರೆಯಲ್ಲಿ ಅಂದ್ರೆ ಸಿದ್ಧಿ ಮತ್ತು ಬುದ್ಧಿ ಅನ್ನುವ ಒಂದು ವಿವೇಕದ ರೂಪದಲ್ಲಿ ಮತ್ತೆ ಅರಿವನ್ನು ಪಡೆದು ಮತ್ತೆ ಕೈಲಾಸಕ್ಕೆ ಹಿಂತಿರುಗುವುದು. ಗಣೇಶ ವಿಸರ್ಜನೆ ಮಾಡುವಾಗ ಇನ್ನೊಂದು ಅರ್ಥವನ್ನು ನಮ್ಮ ಗುರುಗಳು ಹೇಳಿದರು. ಪ್ರತಿ ವರ್ಷ ಗಣನಾಯಕ ಬರ್ತಾನೆ ಹೌದಾ, ಸರ್ವ ಗಣಗಳಿಗೂ ಅಧಿಪ ಆಗಿರೋನು, ಆ ಪ್ರಥಮ ಪೂಜೆ ಒಳಪಡೋನು. ಅವನು ಏನಪ್ಪಾ ಅಂದ್ರೆ ನಾಯಕನಾದವನು ಬಂದು ಹೋಗ್ತಾನೆ, ದೊಡ್ಡ ಕೆರೆಯಲ್ಲಿ ಬಿದ್ದು ಚಿಕ್ಕ ಕೆರೆಯಲ್ಲಿ ಹೇಳ್ತಾನೆ ಹೌದಾ, ಸಿದ್ಧಿ ಮತ್ತು ಬುದ್ಧಿಯೊಂದಿಗೆ ಮತ್ತೆ ಕೈಲಾಸದಲ್ಲಿ ಪ್ರಸ್ಥಾನ ಮಾಡುವಾಗ ನಮ್ಗೇನು ಅನ್ಸುತ್ತೆ ಅಂತ ಹೇಳಿದ್ರೆ, ನಾಯಕನಾದವನು ಪ್ರತಿ ವರ್ಷ ತನ್ನ ಮನೋಭಾವನೆಯನ್ನ ಬದಲು ಮಾಡ್ಕೊಂತ ಇರ್ತಾನೆ ಅಂತ ಅಲ್ವೇನ್ರೋ? ಕಾಲಾಯ ತಸ್ಮೈ ನಮಃ ಅಂತ. ಕಾಲ ಒಂದೇ ತರ ಇರಲ್ಲ, ಕಾಲದ ಬದಲಾವಣೆಗಳು ಕೂಡ ಒಂದೇ ತರ ಇರಲ್ಲ, ಸಿದ್ಧಾಂತವೂ ಕೂಡ ಒಂದೇ ತರ ಇರಲ್ಲ, ಜಗದ ಬದಲಾವಣೆಗಳು ಕೂಡ ಒಂದೇ ತರ ಇರಲ್ಲ. ಹೋದ ವರ್ಷ ಬಂದ ಗಣಪತಿ ಈ ವರ್ಷ ಬರುವಾಗ ಎಷ್ಟೆಲ್ಲ ಬದಲಾವಣೆಗಳಾಗಿರುತ್ತೆ. ನಾಯಕನಾದವನು, ದೇಶ ಆಳುವವನು, ಅಧಿನಾಯಕನಾದವನು, ಹೀಗೆ ಬದಲಾವಣೆಗೆ ಹೊಂದ್ಕೊಳ್ಬೇಕು ಅಂತ ಗಣೇಶ ವಿಸರ್ಜನೆ ಆಗುವಾಗ ತೋರ್ಸೋದಲ್ವೇನ್ರೋ ಪ್ರತಿ ವರ್ಷ ಅಂತ ಹೇಳ್ತಿದ್ರು. ಆಮೇಲೆ ಗಣೇಶನ ಹತ್ರ ಒಂದು ಇಲಿ ವಾಹನವಾಗಿದೆ ನೋಡಿ, ಅದರ ಬಗ್ಗೆನೂ ಸಂಕೇತ ರೂಪದಲ್ಲಿ ಹೇಳಿದ್ರು. ನೋಡ್ರು, ನಾವು ಭಗವಂತನ ಸ್ವರೂಪದಲ್ಲಿದ್ರು, ಭಗವಂತನ ಹತ್ರನೇ ಇದ್ರು ನಮ್ಗೆ ಅನುಮಾನ ಅಂತ ಇರುತ್ತೆ, ಕಾಪಾಡ್ತಾನೋ ಇಲ್ವೋ, ಮಾಯೆ ಒಳಪಟ್ಟಿರ್ತೀವಲ್ಲ, ಕಾಪಾಡ್ತಾನೋ ಇಲ್ವೋ ಕಾಪಾಡ್ತಾನೋ ಇಲ್ವೋ ಅಂತ ಅನುಮಾನ ಒಳಪಟ್ಟಿರುತ್ತೆ. ಅವಾಗ ಇಲಿ ಎಷ್ಟಾದ್ರೂ ಕೊರಿಯತ್ತಾನೆ, ಕೊರಿಯೋದು ಅನುಮಾನ. ಆ ಅನುಮಾನ ಇಲಿಯ ಹಾಗೆ ನಮ್ಮ ಮನಸ್ಸನ್ನ ಕೊರಿತಾ ಇರುತ್ತೆ, ಕಾಪಾಡ್ತಾನೋ ಇಲ್ವೋ ಕಾಪಾಡ್ತಾನೋ ಇಲ್ವೋ ಅಂತ. ಆ ಅನುಮಾನ ಅನ್ನುವ ಒಂದು ಇಲಿಯನ್ನು ಕೂಡ ನಮ್ಮ ನಶ್ವರವಾದ ಈ ಕಾಯದೊಂದಿಗೆ ವಿಸರ್ಜಿಸಿ ನಾವು ಪುನಃ ಬಂದು ಹೋಗುವ ಜನ ಅಂತ ಹೇಳಿ ಸದಾ ಕಾಪಾಡುವವನು ನಮ್ಮೊಂದಿಗೆ ಇರ್ತಾನೆ, ಅನುಮಾನ ಬೇಡ ಅಂತ ನಮ್ಮ ಅರಿವನ್ನ ಬಹುಶಃ ಇನ್ನೂ ಹೆಚ್ಚಿಸೋದು ಕಂಡ್ರು ಈ ಇಲಿಯನ್ನು ಕೂಡ ವಿಸರ್ಜಿಸುವುದು ಅಂತ. ಆಮೇಲೆ ಗಣಪತಿಯ ಮುಖವನ್ನ ಗಮನಿಸಿ, ಅದೇ ಪ್ಲಾಸ್ಟಿಕ್ ಸರ್ಜರಿಯ ಬಗ್ಗೆ ನಾವು ಮಾತಾಡಿದ್ವಲ್ಲ ಹಾಗೆ ನಾವು ಪ್ರಪಂಚದಲ್ಲಿ ಅನೇಕ ಮುಖಗಳನ್ನು ಹಾಕ್ತೀವಿ ಅಲ್ವಾ, ಸಹಜ ಮುಖವನ್ನ ಮರೆತು ಏನಪ್ಪಾ ಅಂದ್ರೆ ಪ್ರಪಂಚದಲ್ಲಿರೋ ತನಕ ವಿವಿಧ ರೂಪಗಳನ್ನು ಪಡಿತೀವಿ ಹೌದಾ. ಹಾಗೆ ನಾವು ಬದುಕಿದ್ವಿ, ವಿವಿಧ ಮುಖಗಳೊಂದಿಗೆ ಬದುಕಿದ್ವಿ, ಅದು ಬೇಡ, ಸಹಜ ರೂಪದೊಂದಿಗೆ. ಗಣೇಶನು ಕೂಡ ಸಹಜ ಬಾಲನಾಗಿದ್ದ ಹೌದಾ, ಶಿವನನ್ನ ಅರ್ಥ ಮಾಡಿಕೊಳ್ಳದೆ ಅವನು ಗಜವದನವನ್ನು ಪಡೆದ. ಅದೇ ತರ ಅವನು ಹೇಳ್ತಾನೆ ನಮಗೆ, ಗಣೇಶ ಹೇಳ್ತಾನೆ ಪಶ್ಚಾತ್ತಾಪ ರೂಪದಿಂದ, ನಾನು ಸುಂದರ ಬಾಲರೂಪನಾಗಿದ್ದೆ, ಆದರೆ ಅಮ್ಮನ ಮಾತಿಗೆ ಒಳಪಟ್ಟು ಮಾತೃಭಕ್ತಿಯ ಆವೇಶದ ಬರದಲ್ಲಿ ಶಿವ ಮಂಗಳಕರವಾದ ಒಂದು ಶಕ್ತಿ ಯಾವುದು ಅಂತ ಅರ್ಥ ಮಾಡ್ಕೊಳ್ಳದೆ ನಾನು ನನ್ನ ತಲೆಯನ್ನು ಬದಲು ಮಾಡ್ಕೊಂಡ್ಬಿಟ್ಟೆ, ಅದು ನಿಮಗೆಲ್ಲ ಬೇಡ. ಆ ಆ ವಿಕೃತವಾದ ತಲೆಯನ್ನ, ಅಹಂಕಾರವನ್ನ ವಿಸರ್ಜಿಸಿ ಅಂತ ಕೂಡ ಕಂಡ್ರು ಇದು ಹೇಳೋದು ಅಂತ ಹೇಳ್ತಿದ್ರು. ಇಷ್ಟೆಲ್ಲ ಅರ್ಥಗಳು ಗಣೇಶನ ವಿಸರ್ಜನಾ ರೂಪದಲ್ಲಿ ಇದೆ ಅನ್ನುವುದು ನಮ್ಮ ಗುರುಗಳು ಹೇಳಿದ ರೀತಿ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ, ಬಹುಶಃ ಆ ಜ್ಞಾನದ ಪರ್ವತದಲ್ಲಿ ಇನ್ನೂ ಏನೇನು ವಿಷಯಗಳಿದೆಯೋ ಅನ್ನುವುದು ನಾವು ತುಂಬಾ ಕುತೂಹಲದಿಂದ ಕಾಯ್ತಿದ್ವಿ. ಪ್ರತಿ ವರ್ಷ ಗಣೇಶನ ಹಬ್ಬ ಬಂದಾಗ ನನಗೆ ಗುರುಗಳು ಹೇಳಿದ ಈ ಗಣೇಶ ವಿಸರ್ಜನೆಯ ನೆನಪು ಬರುತ್ತೆ. ಅದರಿಂದ ಎಲ್ಲರೂ ಗಣೇಶ ವಿಸರ್ಜನೆಯ ಅಂತರಾರ್ಥವನ್ನು ಅರ್ಥ ಮಾಡಿಕೊಂಡು ನಮ್ಮೊಳಗಿನ ಅಹಂಕಾರವನ್ನ ವಿಸರ್ಜಿಸಿಬಿಡೋಣ, ಬದುಕೋಣ, ಬದುಕಲು ಬಿಡೋಣ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.